Hi friends, welcome to Radha Fashion channel. ಈ ವಿಡಿಯೋದಲ್ಲಿ ನಾನು ಲೈನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹೋದ ವಿಡಿಯೋದಲ್ಲಿ ನೆಕ್ವರೆಗೆ ಲೈನಿಂಗ್ ಫ್ರಂಟು ಮತ್ತು ಬ್ಯಾಕನ್ನು ಅಟ್ಯಾಚ್ ಮಾಡೋದು ಹೇಗೆ ಅಂತ ತೋರಿಸಿದ್ದೆ. ಈಗ ಸ್ಲೀವನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾವು ಸ್ಲೀವನ್ನು ಅಟ್ಯಾಚ್ ಮಾಡಬೇಕಾದ್ರೆ ಈ ರೀತಿ ಸ್ಟಿಚ್ಚನ್ನು ಅರ್ಧ ಇಂಚು ಮಾರ್ಜಿನ್ ಕೊಟ್ಟು ಸ್ಟಿಚ್ ಹಾಕೊಂಡು ಅದನ್ನು ಉಲ್ಟಾ ಮಾಡಿ ನಾವು ಇದನ್ನು ಕಿನ್ನರಿ ಪಾಯಿಂಟೆಡ ಹಾಕಬೇಕು. ಸುತ್ತ ನೆಕ್ಸ್ಟು ಸುತ್ತ ಸ್ಟಿಚ್ ಹಾಕಬೇಕು. ಈ ರೀತಿ ಸ್ಟಿಚ್ ಹಾಕಬೇಕಾದ್ರೆ ನಾವು ಲೈನಿಂಗನ್ನು ಲೂಸ್ ಕೊಡಬಾರ್ದು, ಇಲ್ಲಾಂದರೆ ಸ್ಲೀವ್ ಹತ್ರ ತುಂಬ ಲೂಸ್ ಬರುತ್ತೆ. ಈಗ ಈ ಸ್ಲೀವ್ದ ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಇನ್ನೂ ಒಂದು ಸ್ಲೀವನ್ನು ರೆಡಿ ಮಾಡ್ಕೋಬೇಕು. ಇದು ಕೂಡ ಅಷ್ಟೇ, ಅರ್ಧ ಇಂಚು ಮಾರ್ಜಿನ್ ಕೊಟ್ಟು ಸ್ಟಿಚ್ ಹಾಕೊಂಡು ಇದನ್ನು ಉಲ್ಟಾ ಮಾಡಿ ಕಿನ್ನರಿ ಸ್ಟಿಚ್ಚನ್ನು ಹಾಕಬೇಕು.
ಈಗ ಸುತ್ತ ಸ್ಟಿಚ್ ಹಾಕೋದಾಗಿದೆ. ಇದನ್ನು ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೋಬೇಕು. ಈಗ ಸ್ಲೀವ್ ರೆಡಿ ಆಯಿತು. ನಾವು ಸ್ಲೀವನ್ನು ರೆಡಿ ಮಾಡ್ಕೋಬೇಕು, ಸ್ಟಿಚ್ ಹಾಕಬೇಕು. ಸ್ಲೀವನ್ನು ಸ್ಟಿಚ್ ಹಾಕಬೇಕಾದ್ರೆ ಫ್ರಂಟು ಮತ್ತು ಬ್ಯಾಕು ಎರಡು ನೋಡ್ಕೋಬೇಕು. ನಾವು ಫ್ರಂಟ್ ಸೈಡು ನ್ಯಾಚ್ ಹಾಕೊಂಡಿರ್ತೀವಿ, ಅದನ್ನು ನೋಡ್ಕೊಂಡು ಹಾಕಬೇಕು. ಬ್ಯಾಕ್ ಸೈಡು ನ್ಯಾಚ್ ಹಾಕೊಂಡಿರೋದಿಲ್ಲ, ಅದು ಬ್ಯಾಕ್ ಸೈಡು. ಅರ್ಧ ಇಂಚು ಮಾರ್ಜಿನ್ ಕೊಟ್ಟು ನಾವು ಸ್ಲೀವನ್ನು ಅಟ್ಯಾಚ್ ಮಾಡಬೇಕು. ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಎಳಿಬಾರ್ದು, ಫ್ರೀಯಾಗಿ ನ್ಯಾಚು ನೋಡ್ಕೊಂಡು ಸ್ಟಿಚ್ ಮಾಡಬೇಕು. ಪುನಃ ಕೂಡ ಅದ್ರ ಮೇಲೇ ಇನ್ನೂ ಒಂದು ಸ್ಟಿಚ್ ಹಾಕಬೇಕು, ಅಲ್ಲಿಗೆ ಡಬಲ್ ಸ್ಟಿಚ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಸೈಡು ಸ್ಲೀವ್ ಅಟ್ಯಾಚ್ ಮಾಡ್ಕೋಬೇಕು. ಇದು ಫ್ರಂಟ್ ಸೈಡು. ಸ್ಲೀವ್ ಅಟ್ಯಾಚ್ ಆದ ನಂತರ ನಾವು ಇದ್ರ ನೆಕ್ಕಿಗೆ ಪೀಸನ್ನು ಕ್ರಾಸಾಗಿ ಕಟ್ ಮಾಡ್ಕೊಂಡು ಈ ರೀತಿ ಸ್ಟಿಚ್ ಹಾಕಬೇಕು.
ನಾವು ಟೆನ್ಷನ್ ಮಾರ್ಜಿನ್ ಲೆವೆಲ್ಗೆ ಇದನ್ನು ಸ್ಟಿಚ್ ಹಾಕಬೇಕು. ಈ ಥರ ಲೈನಿಂಗ್ ಪೀಸನ್ನು ಇದನ್ನು ಸ್ವಲ್ಪ ಲೈಟಾಗಿ ಎಳ್ಕೋಬೇಕು, ಜಾಸ್ತಿ ಎಳಿಬಾರ್ದು. ಟೆನ್ಷನ್ ಮಾರ್ಜಿನ್ ಲೆವೆಲೇ ಇರಲಿ. ನೆಕ್ಕು ಕೂಡ ಅಷ್ಟೇ, ಅಟ್ಯಾಚ್ ಮಾಡಬೇಕಾದ್ರೆ ನೆಕ್ಕನ್ನು ಎಳಿಬಾರ್ದು, ಲೈನಿಂಗ್ ಪೀಸ್ ಮಾತ್ರ ಸ್ವಲ್ಪ ಲೈಟಾಗಿ ಎಳ್ಕೋಬೇಕು. ಕ್ರಾಸಿಂಗ್ ಸೈಡು ನ್ಯಾಚ್ ಹಾಕಬೇಕು. ಈ ರೀತಿ ನ್ಯಾಚನ್ನು ಹಾಕಬೇಕು, ನೀಟಾಗಿ ಹಾಕೊಳ್ಳಿ ನ್ಯಾಚು. ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಅದ್ರ ಮೇಲೆ ಸ್ಟಿಚ್ ಹಾಕಬೇಕು. ಇದಕ್ಕೆ ನಾವು ಈ ರೀತಿ ಫೋಲ್ಡ್ ಮಾಡ್ಕೊತಾ ಇರೋದು, ಡಬಲ್ ಸ್ಟಿಚ್ಚನ್ನು ಹಾಕ್ತಾ ಇರೋದು, ಪೈಪಿಂಗ್ ಮಾಡ್ತಾಯಿಲ್ಲ. ಇದಕ್ಕೆ ನಾವು ಎಮ್ಮಿಂಗ್ ಬೇಕಾದ್ರೂ ಹಾಕೋಬೋದು, ಇಲ್ಲಾಂದರೆ ನಾವು ಎಮ್ಮಿಂಗ್ ಮಾಡಲ್ಲ ಅಂದರೆ ನಾವು ಸ್ಟಿಚ್ಚಾರು ಹಾಕೋಬೋದು. ನಾನು ಇದಕ್ಕೆ ಎಮ್ಮಿಂಗ್ ಮಾಡ್ತಾಯಿಲ್ಲ, ಸ್ಟಿಚ್ಚೇ ಹಾಕ್ತಾ ಇರೋದು, ಡಬಲ್ ಸ್ಟಿಚ್ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ಈಗ ಬ್ಯಾಕ್ ಸೈಡು ಎಕ್ಸ್ಟ್ರಾ ಪೀಸ್ ಇದ್ದರೆ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಈಗ ನಾವು ಸ್ಟಿಚ್ ಹಾಕತ್ತಾ ಇದ್ದೀನಿ ನಾನು.
ಈ ರೀತಿ ನಾವು ಟೆನ್ಷನ್ ಲೆವೆಲ್ಗೆ ಮಾರ್ಜಿನ್, ಟೆನ್ಷನ್ ಮಾರ್ಜಿನ್ ಲೆವೆಲ್ಗೆ ಸ್ಟಿಚ್ ಹಾಕಬೇಕು. ಪುನಃ ನಾವು ಅದನ್ನು ಸೀದಾ ಮಾಡಿ ಕಿನ್ನರಿ ಪಾಯಿಂಟೆಡ ಹಾಕಬೇಕು. ಈ ರೀತಿ ಡಬ್ಬ ಸ್ಟಿಚ್ ಹಾಕೋದ್ರಿಂದ ನೆಕ್ಕು ಚೆನ್ನಾಗಿ ಕಾಣಿಸುತ್ತೆ ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ. ನಾವು ನಡಿನ ಪಟ್ಟಿಗೆ ಕಿನ್ನರಿ ಪಾಯಿಂಟೆಡ್ ಹಾಕಬೇಕು. ಈಗ ಉಕ್ಸ್ ಪಟ್ಟಿ ದಾರ ಪಟ್ಟಿಗೆ ನಾವು ಈ ರೀತಿ ಪಟ್ಟಿನ ಈ ರೀತಿ ತಗೊಂಡು ಅದನ್ನು 3 ಫೋಲ್ಡ್ ಮಾಡಿ ನಾವು ಉಕ್ಸ್ ಪಟ್ಟಿಯನ್ನು ರೆಡಿ ಮಾಡ್ಕೋಬೇಕು. ಅದ್ರ ಮೇಲೆ ಕಚ್ಚಾ ಮೇಲ್ಗಡೆ ಒಂದು ಸ್ಟಿಚ್ ಹಾಕಬೇಕು. ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಅದ್ರ ಮೇಲ್ಗಡೆ ರಫಿಂಗ್ ಮಾಡಿಬಿಟ್ಟು ಸೀದಾ ಸ್ಟ್ರೈಟ್ ಒಂದು ಸ್ಟಿಚ್ ಹಾಕಬೇಕು. ಮೇಲ್ಗಡೆ ಕಚ್ಚನ ಕಟ್ ಮಾಡ್ಕೊಂಡು ಕಚ್ಚನ ಒಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಬೇಕು. ಈಗ ಕಾಜಾ ಪಟ್ಟಿಯನ್ನು ರೆಡಿ ಮಾಡ್ಕೋಬೇಕು. ಕಾಜಾ ಪಟ್ಟಿಗೆ ನಾವು ಈ ರೀತಿ ಸೀದಾ ಮಡಿಕೊಂಡು ಸ್ಟಿಚ್ ಹಾಕಬೇಕು.
ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಡು ವಿ ಶೇಪು ಸ್ಟಿಚ್ ಹಾಕಬೇಕು. ನಾವು 5 ಹುಕ್ಸ್ ಬರೋ ಥರ ಮಾರ್ಕ್ ಹಾಕಬೇಕು. ಆ ಮಾರ್ಕ್ ಹತ್ರ ನಾವು ವಿ ಶೇಪ್ನ ರಫಿಂಗ್ ಮಾಡಿ ಈ ರೀತಿ ಸ್ಟಿಚ್ ಹಾಕಬೇಕು. ರಫಿಂಗ್ ಮಾಡಬೇಕು. ರಫಿಂಗ್ ಮಾಡಿಲ್ಲ ಅಂದರೆ ಸ್ಟಿಚ್ಚು ಕಟ್ಟಾಗ್ಬಿಡುತ್ತೆ. ನಾವು ಮೇಲ್ಗಡೆದು ಕೂಡ ಅಷ್ಟೇ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಟ್ರಿಮ್ಮರ್ ಸಹಾಯದಿಂದ ನೀಟಾಗಿ ಫೋಲ್ಡ್ ಮಾಡಿ ವಿ ಶೇಪ್ ಬರೋ ಥರ ಸ್ಟಿಚ್ ಹಾಕಬೇಕು. ಅದು ಮಧ್ಯೆ ನಾವು ಒಂದು ಸ್ಟಿಚ್ ಹಾಕೊಳ್ಳೋದು. ಈಗ ನಾವು ಸೈಡನ್ನು ರೆಡಿ ಮಾಡ್ಕೋಬೇಕು. ಫ್ರಂಟ್ ನಾವು ಸ್ವಲ್ಪ ಎಕ್ಸ್ಟ್ರಾ ಬಂದಿರುತ್ತೆ 4 ಡಾಟ್ಸನ್ನು ಈಗ ನಾವು ಎಷ್ಟು ಹಿಡಿಬೇಕಂತ ನೋಡ್ಕೊಂಡು ಈ ರೀತಿ 4 ಡಾಟ್ಸನ್ನು ಫ್ರಂಟಲ್ಲಿ ಇಟ್ಕೋಬೇಕು. ನಾವಲ್ಲಿ ಸ್ಲೀವಲ್ಲಿ ಅಳತೆ ಮಾಡ್ಕೊಂಡು ಕಟಿಂಗಲ್ಲೇ ಮಾರ್ಕ್ ಹಾಕೊಂಡಿರ್ತೀವಿ. ಆ ಮಾರ್ಕಿಗೆ ನಾವು ಸ್ಟಿಚ್ ಹಾಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಹಾಕಬೇಕು. ಟೆನ್ಷನ್ ಲೆವೆಲ್ಗೆ ಪುನಃ ಒಂದು ಸ್ಟಿಚ್ ಹಾಕಬೇಕು. ಇದೇ ರೀತಿ ನಾವು 3 ಸ್ಟಿಚ್ಚನ್ನು ಹಾಕಬೇಕು. ಸೈಡಲ್ಲಿ ಸ್ಟಿಚ್ ಹಾಕೊಂಡು ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೋಬೇಕು. ಇನ್ನು ಒಂದು ಸೈಡ್ ಕೂಡ ಇದೇ ರೀತಿ ಸ್ಟಿಚ್ ಹಾಕಬೇಕು.
ಈಗ ಸೈಡ್ ಕೂಡ ಸ್ಟಿಚ್ ಆಯಿತು. ಈಗ ಬ್ಲೌಸು ಫುಲ್ಲು ರೆಡಿಯಾಗಿದೆ. ಈಗ ಬ್ಲೌಸನ್ನು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ ನಂತರ ಕರೆಕ್ಟಾಗಿದೆ. Thank you for watching.